ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಹನ್ನೊಂದನೇ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ news forty three India ತಂಡ ಭೇಟಿ ಮಾಡಿದೆ. News forty three India ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಅಹಿಂದ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರು ಮಾನ್ಯ ಶ್ರೀ ಸಿ.ಎಂ. ಕರಡಿಕೊಪ್ಪ ಅವರು ಇಂದು news forty three India ಜೊತೆ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ವೀಕ್ಷಕರೇ, ಭಾಗಿಯಾಗಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಸಿದ್ದರಾಮಯ್ಯನವರ ಕನಸಿನ ಸಂಘಟನೆ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಜನವರಿ ಒಂದನೇ ತಾರೀಕಿನಲ್ಲಿ ಯಶಸ್ವಿಯಾಗಿದೆ. ಆ ಯಶಸ್ವಿಗೆ ಮೂಲ ಕಾರಣ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ಸಿ ಎಂ ಕರಡಿಕೊಪ್ಪ ಅವರು, ಅಲ್ಲಿನ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ದುರ್ಗಪ್ಪ ಮೇಚಣ್ಣವರವರ ಮೂಲತಃ ಅವರ ಮುಂದಾಳತ್ವದಲ್ಲಿ ಈ ಸಂಘಟನೆಯನ್ನು ಪ್ರಾರಂಭ ಮಾಡಿ Dharwad sub registrar head ಆಫೀಸ್ನಲ್ಲಿ ಕೂಡ ಇವರು ರಿಜಿಸ್ಟರ್ ಮಾಡಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಸಂಘಟನೆಯ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ಸಂಘಟನೆ ಹುಟ್ಟಾಕಿದ್ದಾರೆ, ಈ ಚುನಾವಣೆಯ ಈ ಚುನಾವಣೆಗೋಸ್ಕರ ತಮ್ಮ ಅಭ್ಯರ್ಥಿ ಬಂದಿದ್ದಕ್ಕೋಸ್ಕರ ಇವರು ತಮ್ಮ ಕುರುಬ ಜನಾಂಗದಿಂದ ಬಂದಿರತಕ್ಕಂಥ ವ್ಯಕ್ತಿ ವಿನೋದ್ ಅಸೂಟಿಯವರ ಕಾರಣದಿಂದ ಈ ಸಂಘಟನೆ ಹುಟ್ಟಾಕ್ಸಿದಾರ ಅಥವಾ ವಿನೋದ್ ಅಸೂಟಿಯವರೇ ಹೇಳಿ ಈ ಸಂಘಟನೆ ಹುಟ್ಟಾಕಿಸ್ಲಿಕ್ಕೆ ಹೇಳಿದಾರ ಅನ್ನೋಂಥ ವಿಷಯವನ್ನು ಕಾರ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಿ ಎಂ ಕರಡಿಕೊಪ್ಪ ಅವ್ರ ಜೊತೆ ಮಾತಾಡೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಲೋಕಸಭೆ ಚುನಾವಣಾ ಯಾತ್ರಾ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ರಿ. ಈ ಮಾತಿನ ಬೆಳವಣಿಗೆ, ಈ ಮಾತಿನ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ರಾಜಕಾರಣಕ್ಕೆ ಹೇಗೆ ಎಂಟ್ರಿ ಕೊಟ್ರಿ ಅಥವಾ ಸಂಘಟನೆಯಲ್ಲಿ ಸೀಮಿತವಾಗಿದ್ದೀರಾ?
ಇಲ್ಲ, ನಾನು ರಾಜಕಾರಣವನ್ನು ಸುಮಾರು ಹತ್ತೊಂಬತ್ತು ನೂರ ಎಂಬತ್ತ್ಮೂರನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದೆ. ಕಾರಣ ಏನು ಅಂದರೆ, ನಾವು ನಮ್ಮ ತಪ್ಪದೋಣಿ ಗ್ರಾಮದಲ್ಲಿ ಒಂದು ಯುವಕ ಮಂಡಳ ಮಾಡಿದ್ವಿ. ಆ ಯುವಕ ಮಂಡಳದೊಳಗೆ ಶಾಸಕರಿದ್ದರು ಎಫ್ ಎಸ್ ಪಾಟೀಲ್ ಅಂತ. ಅವ್ರ ಮಗ ನಮ್ಮ ಯೂತ್ ಕ್ಲಬ್ನಲ್ಲಿ ಸೇರಿಕೊಂಡ್ರು. ಸೇರಿಕೊಂಡು ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ವಿ. ಒಂದು ಸಲ ವಾಲಿಬಾಲ್ ಆಡಬೇಕಾದ್ರೆ ವಾಲಿಬಾಲ್ ತೊಗೊಂಡು ಗ್ರೌಂಡ್ ಸ್ಕೂಲ್ ಗ್ರೌಂಡಿಗೆ ಹೋಗ್ತಿದ್ವಿ ನಾವು. ಒಂದು ದಿವಸ ಎಲ್ಲರೂ ಹೋಗಿ ಗ್ರೌಂಡ್ನಲ್ಲಿ ಕುತ್ಕೊಂಡ್ವಿ, ವೇಟ್ ಮಾಡ್ತಾ ಇದ್ವಿ, ಕಾಯ್ತಾ ಇದ್ವಿ. ಬಾಲ್ ಇನ್ನೂ ತರಲೇ ಇಲ್ಲ ತರಲೇ ಇಲ್ಲ, ಬಾಲ್ ತೊಗೊಂಡು ಬರೋರಿ ಅಂತ ನಮ್ಮ ಸ್ನೇಹಿತರಿಗೆ ಕಳಿಸಿದೆ. ಅವರು ಬಾಲ್ ಕೇಳಲಿಕ್ಕೆ ಹೋದಾಗ ನಾನು ಬಾಲ್ ಕೊಡೋದಿಲ್ಲ ಅಂತಂದ ಅವನು. ಅವನು ಹಿತ್ತಲದಲ್ಲೇ ಆಡ್ತಿದ್ದ ಮನೆ ಹಿಂದೆ. ಆಮೇಲೆ ಯಾಕೆ ಕೊಡೋದಿಲ್ಲ ಅಂತ ನಾನೇ ಹೋದೆ. ಏ ಬಾಲ್ ಕೊಡು ಅಂತಂದೆ. ಬಾಲ್ ಕೊಡು ಅಂದ್ಕೊಳ್ಳಿ, ಇಲ್ಲಿ ಬಾಲ್ ಕೊಡೋದಿಲ್ಲ ಅಂತಂದ. ಯಾಕೆ ಕೊಡೋದಿಲ್ಲ, ಇಲ್ಲಿ ಯಾಕೆ ಆಡ್ತೀನಿ ನಿನ್ನ ಮನೆ ಜಾಗದಾಗ, ಎಲ್ಲರೂ ಅಲ್ಲಿ ಸೇರಿದ್ದೀವಿ, ಗ್ರೌಂಡಿಗೆ ತೊಗೊಂಡು ಬಾ, ಎಲ್ಲರೂ ಸೇರ್ಕೊಂಡು ಅಲ್ಲಿ ಆಟ ಆಡೋಣ ಪ್ರತಿ ದಿನದಂಗೆ ಅಂತ ಹೇಳಿದೆ. ಕೊಡೋದಿಲ್ಲ ಅಂದಾಗ ನಾನು ಫೋರ್ಸಿಬಲಿ ಬಾಲ್ ಕಸ್ಕೊಂಡು ನಾನು ಗ್ರೌಂಡಿಗೆ ಹೋದೆ. ಸ್ಕೂಲಿಗೆ ಹೋಗಿ ಅವತ್ತು ಆಟ ಆಡಿದ್ವಿ. ಮಾರನೇ ದಿವಸ ತಮ್ಮ ಪ್ರಭಾವವನ್ನು ಬಳಸ್ಕೊಂಡು ಎಲ್ಲ ಆ ಯುವಕ ಮಂಡಳದ ಸದಸ್ಯರನ್ನೆಲ್ಲ ಸೇರಿಸ್ಕೊಂಡು ಆ ಯುವಕ ಸಂಘದಿಂದ ನನ್ನ ವಜಾ ಮಾಡಿದರು, ಉಚ್ಚಾಟನೆ ಮಾಡಿದರು ಮಲ್ಲಿಕಾರ್ಜುನ ಯುವಕ ಮಂಡಳದಿಂದ.
ಉಚ್ಚಾಟನೆ ಮಾಡಿದ್ರು.
ಆಮೇಲೆ ನಮ್ಮಲ್ಲಿ ಎಸ್ ಎನ್ ಬನ್ವಣ್ಣವ್ರು ಅಂತೇಳಿ ಅವರು ನಮ್ಮ ರಾಜಕೀಯ ಗುರುಗಳು, ಅವರು ಅವ್ರನ್ನ ನಾನು ಭೇಟಿಯಾದೆ. ಇಲ್ಲರಿ ಮತ್ತು ನನಗೆ ಯುವಕ ಮಂಡಳದ ಮಲ್ಲಿಕಾರ್ಜುನ ಯುವಕ ಮಂಡಳದಿಂದ ನಾನು ಹೊರಗೆ ಹಾಕಿದರು. ಯಾಕೆ? ಇಲ್ಲ, ಬಾಲ್ ಅವ್ರ ಮನೆಯೊಳಗೆ ಆಡ್ತಿದ್ದ, ಅದಕ್ಕೆ ಗ್ರೌಂಡಿಗೆ ತೊಗೊಂಡು ಬಾರಪ್ಪ ಅಂದೆ. ಅವ್ರು ತರಲಿಲ್ಲ. ನಾನು ಕಸ್ಕೊಂಡು ಹೋಗಿ ಅಲ್ಲಿ ಆಡಿದ್ವಿ. ಅಷ್ಟಕ್ಕೆ ಎಲ್ಲ ಹುಡುಗರನ್ನ ಸೇರಿಸ್ಕೊಂಡು ನನಗೆ ಉಚ್ಚಾಟನೆ ಮಾಡಿದರು ಅಂತ ಅವರಲ್ಲಿ ಹೇಳಿದೆ. ನನ್ನ ಕೂಡಲೇ ಬೇಡ ಹೋಗ್ಲಿ ಬಿಡು, ನಿನ್ನಷ್ಟು ನೀರು ಅವರಷ್ಟು ಹೋಗಲಿ, ಊರಾಗೆಲ್ಲ ಜಗಳ ಆಗ್ತೈತಿ ಅಂತ ಅವ್ರು ಹೇಳಿದರು. ಅವಾಗ ನಾನು ಕೇಳಲಿಲ್ಲ. ಇಲ್ಲ, ನನಗೆ ಇನ್ನೊಂದು ಯುವಕ ಮಂಡಳ ಬೇಕೇ ಬೇಕು, ನಾನು ಮಾಡ್ತೇನೆ ಅಂದೆ. ಆಯಿತು ಮಾಡೋಣ, ನಾನು ಸಂಪೂರ್ಣ ಮಾರ್ಗದರ್ಶನ ಮಾಡಿ ಮತ್ತು ಬಸವೇಶ್ವರ ಯುವಕ ಮಂಡಳ ಅಂತ ನಾನು ರಿಜಿಸ್ಟ್ರೇಷನ್ ಮಾಡಿಕೊಂಡೆ. ಮಾಡಿಸಿ ಎಲ್ಲ ಸದಸ್ಯರು ಹಾಕ್ಕೊಂಡು ನಾವು ಕಾರ್ಯ ಸಮಾಜ ಸೇವೆಯನ್ನು ಯುವಕ ಮಂಡಳದ ಮೂಲಕ ಮಾಡ್ಕೊಂಡು ಬಂದ್ವಿ. ಬಂದ ಮೇಲೆ ಭಾಳ ದೀರ್ಘಕ್ಕೆ ಹೋಯ್ತು ಅದು, ಭಾಳ ದೀರ್ಘಕ್ಕಂತ
ಮಲ್ಲಿಕಾರ್ಜುನ ಯುವಕ ಮಂಡಳ ಮತ್ತು
ಮಲ್ಲಿಕಾರ್ಜುನ ಯುವಕ ಮಂಡಳ ವರ್ಸಸ್ ಬಸವೇಶ್ವರ ಯುವಕ ಮಂಡಳ.
ಹ್ಮ್
ಅದೇ ವರ್ಷನ ನಾವು ಗಣಪತಿ ಇಟ್ವಿ.
ಹ್ಮ್
ಗಣಪತಿ ಎಷ್ಟು ಫೂಟ್ ಅಂತ ಸುಮಾರು ಆರು ಆರೂವರೆ ಫೂಟಿನ ಗಣಪತಿನ ನಮ್ಮ ಯುವಕ ಮಂಡಳದ ಉಪಾಧ್ಯಕ್ಷರ ಸ್ವತಃ ನಿರ್ಮಾಣ ಮಾಡಿದ್ರು. ಅದನ್ನು ನಿರ್ಮಾಣ ಮಾಡಿ ಗಣೇಶೋತ್ಸವ ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್
ನಮ್ಮ ಪಕ್ಕದಾಗ ಅವರು ಒಂದು ಒಂದು ಸಣ್ಣ ಗಣಪತಿ ತೊಗೊಂಡು ಬಂದು ಇಟ್ಕೊಂಡ್ರು, ಅವ್ರದ್ದು ಪ್ರಾರಂಭ ಮಾಡಿದ್ವಿ ಮಾಡಿದರು. ಈಚೆ ಕಡೆಗೆ ದಿನ ಮನೋರಂಜನೆ ಕಾರ್ಯಕ್ರಮಗಳು ನಮ್ಮ, ಈತ ದಿನ ಮನೋರಂಜನೆ ಕಾರ್ಯಕ್ರಮಗಳು ಅವರು, ಈಗ ಬೆಳ್ಕೊಂಡು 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 ಹೋಯಿತು. ಹೋದ್ಮೇಲೆ ಮುಂದೆ ಕೆಲವು ದಿನದೊಳಗೆ ವಿಧಾನಸಭೆ ಚುನಾವಣೆ ಅನೌನ್ಸ್ ಆಯ್ತು.
ಯಾವ ಇಸ್ವಿಯಲ್ಲಿ?
ಸುಮಾರು ಎಂಬತ್ಮೂರು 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 ಇರ್ಬೇಕು ಬಹುಶಃ ನನ್ನ ತಿಳಿಮಟ್ಟಿಗೆ ಅಂತಂದ್ರೆ.
ಎಂಬತ್ಮೂರರಲ್ಲಿ.
ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಇದ್ದ ಸಮಯ ಅದು.
ಹ್ಮ್ ಹ್ಮ್
ಆವಾಗ ಪ್ರಾರಂಭ ಮಾಡಿದಾಗ ಚುನಾವಣೆ ಬಂತು. ಚುನಾವಣೆ ಬಂದಾಗೂ ಕೂಡ ಅವರ ತಂದೆ ಲೋಕಲ್ ಅಲ್ಲ, ನಮ್ಮ ಸ್ಥಳೀಯ ನಮ್ಮದು ತಮಕನಹಳ್ಳಿ ಗ್ರಾಮದೊಳಗೆ ಇಬ್ಬರನ್ನು ಕರೆದು ಬೈದು ಬುದ್ಧಿ ಹೇಳಿ, ಹಿಂಗೆಲ್ಲ ಮಾಡಬೇಡ್ರಪ್ಪ, ಊರಾಗ ಸರಿಯಲ್ಲ, ಎಲ್ಲರೂ ಸಹಕಾರದಿಂದ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ ಅಂತ ಒಂದು ಮಾತು ಹೇಳಿದ್ರೆ ಆ ಬೆಳವಣಿಗೆನೇ ಆಗ್ತಿರ್ಲಿಲ್ಲ, ನಮ್ಮೂರಾಗ ಪಾರ್ಟಿಷನ್ ಆಗ್ತಿರ್ಲಿಲ್ಲ, ಅವ್ರು ಸೋಲ್ತಿರ್ಲಿಲ್ಲ ಎಮ್ ಎಲ್ ಎ ಚುನಾವಣೆಯೊಳಗೆ. ಅವಾಗ ಅವರ ಹಿಂಬಾಲಕರು ಅವ್ರಿಗೆ ಸ್ವಲ್ಪ ಏನು ತಪ್ಪು ಕಲ್ಪನೆ ಕೊಟ್ಟರು, ಏನು ಅವ್ರ ದುರದೃಷ್ಟನೋ ಏನು ಅವ್ರ ಟೈಮ್ ಕೆಟ್ಟಿತ್ತೋ ಗೊತ್ತಿಲ್ಲ. ಅವ್ರು ಏನು ಮಾಡಿದರು, ಆ ಕಡೆಗೆ ಸಪೋರ್ಟ್ ಮಾಡಿಬಿಟ್ರು ಮಗನ ಕಡೆಗೆ, ನಮ್ಮ ಕಡೆ ಸಪೋರ್ಟ್ ಮಾಡಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಚುನಾವಣೆಗೆ ನಾಮಿನೇಷನ್ ಮಾಡಿದರು, ನಮ್ಗೆ ಯಾರಿಗೂ ಹೇಳಿಲ್ಲ, ನಮ್ಗೆ ಯಾರನ್ನೂ ಕರೀಲಿಲ್ಲ. ಅವಾಗ ಮತ್ತು ನಾವು ಸುಮ್ಮನೆ ಕೊಡೋಕೆ ಆಗಲಿಲ್ಲ, ಭಯಂಕರ ಸ್ಪಿರಿಟ್ ಇತ್ತು ಆ ಟೈಮ್ನಾಗ, ಬಿಸಿ ರಕ್ತ.
ಹ್ಮ್ ಬಿಸಿ ರಕ್ತ.
ಅವಾಗ ನಾವೇನು ಮಾಡಿದ್ವಿ, ಎಲ್ಲ ಸ್ವಲ್ಪ ಜನ ಎಲ್ಲ ಸೇರಿಕೊಂಡು ತಾಲೂಕಿನಾಗ ಒಂದು ಸ್ವಲ್ಪ ಮುಖ್ಯ ಮುಖ್ಯವಾದಂಥ ಒಂದು ಹದಿನೈದು ಇಪ್ಪತ್ತು ಜನರನ್ನ ಹಿರಿಯರನ್ನ ಕೂಡಿಸ್ಕೊಂಡು ನಾವು ಒಂದು ಸಭೆ ಮಾಡಿದ್ವಿ. ಸಭೆ ಮಾಡಿ ಫಾದರ್ ಜೇಕಬ್ ಅವ್ರನ್ನ ಪಕ್ಷೇತರ ಅಭ್ಯರ್ಥಿಯನ್ನಾಗಿ ಎಲ್ಲರೂ ಕೂಡ್ಕೊಂಡು ತಯಾರು ಮಾಡ್ಕೊಂಡು ತೊಗೊಂಬಂದು ನಮ್ಮೂರು ಎಫ್ ಎಸ್ ಪಾಟೀಲ್ರ ವಿರುದ್ಧ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ನಿಲ್ಲಿಸಿ ಅವರು ಅದಕ್ಕಿಂತ ಮೊದಲು ಅವ್ರು ಜೇಕಬ್ ಅವರು ಏನು ಮಾಡಿದರು, ಸ್ವಲ್ಪ ಕೆಲವೊಂದಿಷ್ಟು ಹಳ್ಳಿಯೊಳಗೆ ಅವ್ರದ್ದೊಂದು ಸಂಸ್ಥೆ ಮಾಡಿಕೊಂಡು ಅದರ ಮುಖಾಂತರ ಸಮಾಜ ಸೇವೆ ಮಾಡಿದ್ರು. ಅವರು ಕೆಲವೊಂದಿಷ್ಟು ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು. ಅದು ಕೂಡ ಪ್ಲಸ್ ಪಾಯಿಂಟ್ ಆಯಿತು.
ಅಂದ್ರೆ ಕಲಘಟಗಿಯಿಂದ ಮುಂಡಗೋಡು ಹೋಗುವಂತ ಮಧ್ಯದಲ್ಲಿ ಮಾಚಾಪುರ ನಂತರ ಬರುವಂತ ಸೆಂಟ್ ಮೇರಿ ಸ್ಕೂಲಿನ ಸಂಸ್ಥಾಪಕರಾಗಿರ್ತಕ್ಕಂಥ ಜೇಕಬ್ ಫಾದರ್ ಅವರು, ಅವ್ರ ಬಗ್ಗೆ ತಾವು ಮಾತನಾಡ್ತಾ ಇದ್ದಾರೆ.
ಹೌದು. ಹೌದು, ಅವ್ರದ್ದು ಅವ್ರನ್ನ ತಗೊಂಡು ನಾವು ಚುನಾವಣೆಗೆಲ್ಲ ರೆಡಿ ಮಾಡಿದ್ವಿ. ಅವ್ರನ್ನ ನಾವು ಪಕ್ಷೇತರವಾಗಿ ಚುನಾವಣೆಗೆ ಎಲ್ಲರೂ ತಾಲೂಕಿನಾದ್ಯಂತ ಎಲ್ಲ ಹಿರಿಯರು ಸೇರಿ ಚುನಾವಣೆಗೆ ನಿಲ್ಲಿಸಿದ್ವಿ. ಅವರು ಮತ್ತು ಯಾವುದರ ಒತ್ತಡದಿಂದ ನಾಮಿನೇಷನ್ ವಾಪಸ್ ತಗೊಳ್ಬಾರ್ದು ಅಂತೇಳಿ ಅವತ್ತಿನ ಕಾಲದಾಗ ನಾನು ಕೂಡ ನಮ್ಮದು ಒಂದು ನಾಮಿನೇಷನ್ನ ಫೈಲ್ ಮಾಡಿದ್ವಿ.
ನಿಮ್ದು?
ಹೌದು, ನಾಮಿನೇಷನ್ ಫೈಲ್ ಮಾಡಿದ್ವಿ. ಮತ್ತು ಅವ್ರು ಗಟ್ಟಿ ಆದಮೇಲೆ ನಾನು ನಾಮಿನೇಷನ್ ವಾಪಸ್ ತಗೊಂಡೆ. ತಗೊಂಡು ಆವಾಗ ನಾವು ಶತಾಯಗತಾಯ ವಿಶ್ವ ಪ್ರಯತ್ನ ಮಾಡಿ ಅವ್ರನ್ನ ಗೆಲ್ಲಿಸಿದ್ವಿ. ಗೆಲ್ಲಿಸ್ಬೇಕಾದ್ರೆ ಗೆಲ್ಲಿಸಿದ ಮೇಲೆ ಭಾಳ ಕಷ್ಟಗಳನ್ನು ನಾವು ನಮ್ಮ ಗ್ರಾಮದೊಳಗೆ ಅನುಭವಿಸಿದ್ವಿ. ಯಾಕಂತಂದ್ರೆ ಅವ್ರ ಹಿಂಬಾಲಕರು ದಿನ ಒಂದೊಂದು ದಿನ ಒಂದೊಂದು ಕೀಟ್ಲೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಏನು ಮಾಡಿದರು ಅಂತಂದ್ರೆ, ನಮ್ಮ ಜನ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ನಮ್ಮೂರಾಗ, ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಆ ಕಡೆ.
ಹ್ಮ್ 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 ಹ್ಮ್
ಆಮೇಲೆ ಹೊಲಕ್ಕೆ ಹೋಗ್ಬೇಕಾದ್ರೆ ಯಾರ ಹೊಲದಾಗ ನಮ್ಮ ಜನಗಳು ಹಾದು ಹೋಗ್ತಾರ ಅಲ್ಲಿ ದಾರಿ ಬಂದ್,
ಹ್ಮ್
ಯಾರ ಬಾಗಲ್ದಾಗ ಹಾದು ಹೋಗ್ತೀವಿ ಅಲ್ಲಿ ದಾರಿ ಬಂದ್. ಆಮೇಲೆ ಹುಗಾರ್ ಬರುವಂಗಿಲ್ಲ ಮನೆಗೆ, ಬಳಿಗ್ಯಾರು ಬರುವಂಗಿಲ್ಲ, ಸ್ವಾಮಿಗಳು ಬರುವಂಗಿಲ್ಲ, ಮಂತ್ರ ಹೇಳೋರಿಲ್ಲ, ಆಯ್ಗಾರ ಅಂತ ಏನು ಹೇಳ್ತೀವಲ್ಲ ಅವ್ರಿಗೆ ಯಾರು ನಮ್ಮ ಹತ್ರ ಬರುವಂಗಿಲ್ಲ, ಎಲ್ಲನೂ ಬಂದ್ ಮಾಡಿಸ್ಬಿಟ್ರು. ಇವು
ಅಂದ್ರೆ ಜಾತಿಯಿಂದ ಊರಿಂದ ಹೊರಗಿಟ್ಟಂತ ಬಾಳೆ.
ಹಾ ಆಮೇಲೆ ಅಷ್ಟೇ ಅಲ್ಲ, ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ಗುಡಿಗಳನ್ನು ಕಿಲಿ ಹಾಕ್ಸಿದ್ರು, ನಾವಲ್ಲಿ ಹೋಗ್ಬಾರ್ದು ಅಂತೇಳಿ. ಆಯ್ತು, ಕಿಲಿ ಹಾಕಿಸ್ಕೊಳ್ಳಿ, ದೇವರೆಲ್ಲ ಒಳಗಾದ್ರೂ ದೇವ್ರು ಇರ್ತಾನ, ಹೊರಗಾದ್ರೂ ಹೊರಗೆ ನಿಂತರು ದೇವ್ರು ಇರ್ತಾನ ಅಂತೇಳಿ. ಆಮೇಲೆ ನಾವು ಹೊರಗೆ ನಿಂತು ದೇವರಿಗೆ ಪೂಜೆ ಮಾಡ್ಕೊಂಡು ಬಂದ್ವಿ. ಆಮೇಲೆ ದೀಪಾವಳಿ ಬಂತು. ದೀಪಾವಳಿಗೆ ನಮ್ಮ ಪ್ರತಿ ಸಲ ನಮ್ಮ ಊರಾಗ ಎತ್ತಿನ ಮೆರವಣಿಗೆ ಆಗ್ತೈತಿ. ಎತ್ತಿನ ಮೆರವಣಿಗೆ ದಿವಸ ಅವ್ರ ಜನನ ಯಾರೋ ಒಬ್ರು ಕಲ್ಲು ಹೊತ್ತು ಗಲಾಟೆ ಮಾಡಿದರು. ಗಲಾಟೆ ಮಾಡಿದಾಗ ಅಲ್ಲಿ ಮೆರವಣಿಗೆ ನಿಲ್ತು. ಮೆರವಣಿಗೆ ನಿಂತ ಮೇಲೆ ಮಾರನೇ ದಿವಸ ಮೆರವಣಿಗೆ ಮಾಡಿದ ಉದಾಹರಣೆಗಳು ನಮ್ಮ ಗ್ರಾಮದಲ್ಲಿ ಇರಲಿಲ್ಲ. ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಜಗಳ ಮಾಡಬೇಕು ಅಂತೇಳಿ ಅವರು ಮಾರನೇ ದಿವಸ ಮತ್ತೆ ಮೆರವಣಿಗೆ ಹಾಂ
ಸರಿ, ಇವು ಜಗಳ ಪದ ಇವು ಎಲ್ಲ ಇದ್ದಿದ್ದೆ. ಅದೇ ನಿಮ್ಮ ಫಾದರ್ ಅವರಿಗೆ ಎಷ್ಟು ಮತಗಳಿಂದ ತಾವು, ಎಷ್ಟು ಮತ ಅಂತರದಿಂದ ತಾವು ಗೆಲ್ಲಿಸಿದ್ರು ಈ ಚುನಾವಣೆಯಲ್ಲಿ?
ಆ ಚುನಾವಣೆಯೊಳಗೆ ಸುಮಾರು ನಾಲ್ಕುನೂರ ತೊಂಬತ್ತಾರು ಮತಗಳಿಂದ ಅವ್ರು ಗೆದ್ದರು. ನಮ್ಮ ಗ್ರಾಮದಿಂದ ಬಹುಶಃ ಅಷ್ಟೇ ಮತಗಳು ನಾವು ಅವ್ರಿಗೆ ಕೊಟ್ಟಿದ್ವಿ. ಇಪ್ಪತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನರಿಂದ ನಾಲ್ಕುನೂರ ತೊಂಬತ್ತಾರು ಮತಗಳನ್ನ ಅವ್ರಿಗೆ ಕೊಟ್ಟು ನಾವು ಆ ಟೈಮ್ನಾಗ ಅವ್ರನ್ನ ಗೆಲ್ಲಿಸಿದ್ವಿ.
ಸರಿ, ಈಗ ಲೋಕಸಭೆ ಚುನಾವಣೆ, ಈ ಲೋಕಸಭೆ ಚುನಾವಣೆ ಬಂದ ನಂತರ ಅಹಿಂದ ಸಂಘಟನೆ ಕಟ್ಟಿಕೊಂಡ್ರಿ ಯಾಕೆ?
ಅಹಿಂದ ಸಂಘಟನೆಯನ್ನ ಚುನಾವಣೆ ಬಂದೈತಿ ಅಂತ ನಾವು ಕಟ್ಟಲಿಲ್ಲ. ಸುಮಾರು ಎರಡು ಸಾವಿರ ಐದು ಆರರಲ್ಲಿನ ನಾನು ಈ ಅಹಿಂದ ಸಂಘಟನೆ ಪ್ರಾರಂಭ ಆಗಿರುವಂಥದ್ದು. ಅವಾಗ ನಾನು ಕಲಘಟಗಿ ತಾಲೂಕಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಜಿಲ್ಲಾಧ್ಯಕ್ಷರಾಗಿ ದಾನಪ್ಪ ಕಬೀರ್ ಅವರು ಕೂಡ ಕಾರ್ಯನಿರ್ವಹಿಸಿದ್ದಾರೆ ಅಹಿಂದ ಸಂಘಟನೆಯಲ್ಲಿ.
ಅಹಿಂದ ಸಂಘಟನೆ ರಿಜಿಸ್ಟರ್ ಇಲ್ಲ ಮತ್ತೆ ಹೆಂಗೆ ನೀವು?
ರಿಜಿಸ್ಟರ್ ರಿಜಿಸ್ಟರ್
ಅಲ್ಲ, ಒಂದ್ ನಿಮಿಷ, ಅಹಿಂದ ಸಂಘಟನೆ ರಿಜಿಸ್ಟರ್ ಇಲ್ಲಂದ್ರೂ ಕೂಡ ತಾವು ಹೆಂಗೆ ತಾವು ಅಧ್ಯಕ್ಷರ ಕೆಲಸ ಮಾಡಿದ್ರಿ?
ಈಗ ನಾವು ರಾಜ್ಯ ಅಧ್ಯಕ್ಷರಾಗಿ ಮುಕ್ರಪ್ಪ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗಿದ್ರು. ರಾಜ್ಯ ಒಂದು ಸಮಿತಿ ಮಾಡಿಕೊಂಡ್ರು. ಆ ಸಮಿತಿ ಮೂಲಕ ನಮಗಿಲ್ಲಿ ದಾನಪ್ಪ ಕಬ್ಬೀರ್ ಅವ್ರನ್ನ ಧಾರವಾಡ ಜಿಲ್ಲಾ ಅಧ್ಯಕ್ಷ ಸಮಿತಿ ಮೂಲಕ ಧಾರವಾಡ ಜಿಲ್ಲಾ ಅಧ್ಯಕ್ಷರನ್ನ ನೇಮಿಸಿದ್ರು.
ಸಮಿತಿ ಮುಖಾಂತರದಿಂದ
ಆ ಧಾರವಾಡ ಜಿಲ್ಲಾ ಸಮಿತಿ ಅಧ್ಯಕ್ಷರ ಮೂಲಕ ನನ್ನ ಕಲಘಟಗಿ ತಾಲೂಕಾ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆವಾಗ ಹುಬ್ಳಿಗೆ ಒಂದು ದೊಡ್ಡ ಸಭೆ ಮಾಡಿದ್ವಿ. ಅವಾಗೆಲ್ಲ ನಾವು ಭಾಳ ಸಂಘಟನೆ ಮಾಡಿದ್ವಿ, ಶ್ರಮ ಪಟ್ಟಿದ್ವಿ ಆ ಟೈಮ್ನಾಗ. ಅಲ್ಲಿಂದನೂ ಸಂಘಟನೆ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ರಾಜಕಾರಣದೊಳಗೆ ನಮಗೆ ಗಾಡ್ ಫಾದರ್ ಅಂತಂದ್ರೆ ದಿವಂಗತ ಡಿ ಕೆ ನಾಯ್ಕರ್ ಸಾಹೇಬರು ಇದ್ರು. ಅಲ್ಲಿ ತನಕ ನಾವು ಆಕ್ಟಿವ್ ಆಗಿ ರಾಜಕಾರಣದಾಗ ಬಂದ್ವಿ. ಅವರೇ ನಮ್ಗೆ ಗಾಡ್ ಫಾದರ್ ಆಗಿದ್ರು. ಅವ್ರು ಇಲ್ಲ ಆದ್ಮೇಲೆ ನಾವು ಸ್ವಲ್ಪ ರಾಜಕೀಯದಿಂದ ನಾವು ಕೂಡ ಸ್ವಲ್ಪ ನ್ಯೂಟ್ರಲ್ ಆದ್ವಿ.
ಈಗ ಯಾಕೆ ರಿಜಿಸ್ಟರ್ ಮಾಡಿಸಿ
ರಿಜಿಸ್ಟ್ರು ಈಗ ನಾವು ಅವಾಗಿಂದ ಈಗ ನಾವು ಈ ಪುನಃ ಈ ಸಂಘಟನೆಯನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ನಾನು, ಡಿ ಡಿ ಮೇಚಣ್ಣವರು, ಪ್ರಭುಲಿಂಗ್ ದೊಡ್ಡಿನಿಯವರು, ಆಮೇಲೆ ಇವರು ಬೀರ್ಲಿಂಗ್ ಪೂಜಾರಿ ಅವರು, ರೇಣುಕಾ ಇಬ್ರಾಹಿಂಪುರ್ ಅವರು, ಆಮೇಲೆ ಇವರು ಮಾಲ್ತೇಶ್ ಬಣಕಾರ್ ಅವರು, ಕೃಷ್ಣಪ್ಪ ಅವರು, ಈ ಸುಮಾರು ಜನಗಳು ಸೇರಿ ಮೈನುದ್ದೀನ್ ಬಿ ಕೆ, ಶರೀಫ್ ಬಗಡಗಿರಿ, ಕೆಲವೊಂದಿಷ್ಟು ಜನ ಎಲ್ಲ ಸೇರಿಕೊಂಡು ನಾವು ಇದನ್ನ ರಿಜಿಸ್ಟ್ರೇಷನ್ ಮಾಡಿದ್ವಿ.
ಸರಿ, ಇವಾಗ
ರಿಜಿಸ್ಟ್ರೇಷನ್ ಮಾಡಲಿಲ್ಲ, ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ ಮೇಲೆ ಅವಾಗ ನಾವು ಈ ಪ್ರಶ್ನೆ ನಾವು ಕೇಳಿದ್ವಿ, ಹಿಂದಿನ ಸಲ ರಿಜಿಸ್ಟ್ರೇಷನ್ ಆಗೈತಿ ಇಲ್ಲ ಅಂತ ನಮಗೂ ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ನಾವು ಸಂಪೂರ್ಣ ತಿಳ್ಕೊಂಡು ಕೇಳಿದ್ವಿ, ಯಾಕೆ ರಿಜಿಸ್ಟ್ರೇಷನ್ ಅವಾಗ ಆಗಿಲ್ಲ? ಅವಾಗಿಲ್ಲ ಸಿ ಎಂ ಸಿದ್ದರಾಮಯ್ಯ ಅವರು ನಾನೇ ಅಹಿಂದ ಅಹಿಂದ ನಾನೇ, ಮತ್ತೆ ಯಾಕೆ ನೋಂದಣಿ ಯಾಕೆ ಬೇಕು, ಸಮಿತಿ ಮಾಡ್ಕೊಂಡಿದೀವಿ, ಸಮಿತಿ ಮೂಲಕ ಸಂಘಟನೆ ಮಾಡೋಣ, ನಮ್ಮ ಜನರಿಗೆ ಒಳ್ಳೇದಾಗಬೇಕಾ, ಜನರಿಗೆ ಉಪಕಾರ ಆಗ್ಬೇಕಾ, ಅದು ನೋಂದಣಿ ಆದ್ರೆ ಏನ, ನೋಂದಣಿ ಆಗದಿದ್ರೆ ಏನಾತ, ಒಂದು ಸಮಿತಿ ಮಾಡ್ಕೊಂಡು ಈ ಸಮಿತಿ ಮೂಲಕ ನಾವು ಅವರಿಗೆ ಸಹಾಯ ಮಾಡೋಣ, ಅವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಡೋಣ ಅಂತಕ್ಕಂಥ ವಿಚಾರವನ್ನು ಒಂದ್ಯಾರ ಅಂತ ನಮ್ಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿದ್ದರಿಂದ ನಾವು ಕೂಡ ನೋಂದಣಿ ಬೇಡ, ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಬೇಕಾದ್ರೆ ಅದೇ ನೋಡಿದ್ವಿ ನಾವು, ಸುಮಾರು ಈ ಕಾಂತರಾಜು ವರದಿ, ಕಾಂತರಾಜು ವರದಿ ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಬೇಕು, ಅದು ಜಾರಿಗೆ ತರಬೇಕು ಅಂತಕ್ಕಂಥ ಒಲವು ನಿಲುವು ನಮ್ಮದಾಗಿತ್ತು. ಆದ್ರೆ ಅದಕ್ಕೆ ಕೆಲವೊಂದಿಷ್ಟು ಜನ ವಿರೋಧಗಳನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ಈ ಸಂಘಟನೆ ರಿಜಿಸ್ಟರ್ ಆದ ಈ ಸಂಘಟನೆಯ ಮೂಲ ಅಜೆಂಡಾ ಏನು? ಯಾರ ವಿರುದ್ಧವಾಗಿ ಈ ಸಂಘಟನೆ ಇದೆ? ಯಾರಿಗೆ ಬೆಂಬಲ ಆಗಿದೆ? ಯಾರಿಗೆ ತಟಸ್ಥವಾಗಿ ನಿಲುವಿದೆ
ಈಗ ಸಂಘಟನೆ ಸಂಘಟನೆಯ ಉದ್ದೇಶ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಪ್ರಕಾರ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಈ ಸಿಗ್ತಕ್ಕಂಥ ಅಹಿಂದ ವರ್ಗದ ವರ್ಗದ ಜನಗಳಿಗೆ ಸೌಲಭ್ಯಗಳು ಸಿಗಬೇಕು ಅನ್ನೋ ಒಂದು ಉದ್ದೇಶ.
ಈ ಚುನಾವಣೆ ವಿಷಯದಲ್ಲಿ?
ಇವತ್ತು ನಾವು ಇವತ್ತಿನ ದಿವಸ ನಿಮ್ಮ ಎದುರಿಗೆ ಕುತ್ಕೊಂಡು ಮಾತಾಡ್ತಿದ್ದೀವಿ ಅಂತಂದ್ರೆ ಇದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನನೇ ಕಾರಣ ಅಂತಕ್ಕಂಥದ್ದು ನಾನು ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ನಮ್ಮ ಮುಖ್ಯಮಂತ್ರಿಗಳನ್ನು ಕೂಡ ಹೇಳಿದ್ದಾರೆ, ಒಬ್ಬ ಕುರಿ ಕಾಯುವವನ ಮಗನೊಬ್ಬ ಇವತ್ತಿನ ದಿವಸ ಕರ್ನಾಟಕದ ರಾ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನನೇ ಕಾರಣ ಅಂತ. ಆ ಸಂವಿಧಾನವನ್ನ ರದ್ದುಪಡಿಸಬೇಕು ಅಂತ ಕೆಲವೊಂದಿಷ್ಟು ಜನ ಹೊರಟಿದ್ದಾರೆ. ಸಂವಿಧಾನ ಉಳಿಬೇಕು, ಸಂವಿಧಾನದ ಆಶಯದಂತೆ ಈ ನಮ್ಮ ಸುಮಾರು ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಏನು ಕಂಡಿದಿರಲ್ಲ ಕನಸು, ಅದನ್ನ ನನಸು ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಕೈ ಬಲಪಡಿಸ್ಲಿಕ್ಕೆ ಮತ್ತು ನಾನು ಈ ಅಹಿಂದ ಸಂಘಟನೆ ಯಾರ ವಿರುದ್ಧವೂ ಅಲ್ಲ, ಇದು ನಮ್ಮ ರಕ್ಷಣೆಗಾಗಿ, ನಮ್ಮ ಹಕ್ಕಿಗಾಗಿ. ಈಗ ಒಂದು ಉದಾಹರಣೆಯಾಗಿ ಹೇಳ್ಬೇಕಂತಂದ್ರೆ ಕಾಂತರಾಜು ವರದಿ ಅದ್ರಾಗ ಏನೈತೆ ಅಂತ ಇನ್ನೂ ವರದಿ ಇನ್ನೂ ಕೊಟ್ಟೇ ಇಲ್ಲ ಅವರು ಆಯೋಗದ ಅಧ್ಯಕ್ಷರು. ಆ ಆ ಆಯೋಗದ ಅಧ್ಯಕ್ಷರು ವರದಿ ಕೊಡೋಕ್ಕಿಂತ ಪೂರ್ವದೊಳಗನ ಏನೇನೋ ಊಹಾಪೋಹಗಳು ಹುಟ್ಕೊಂಡ್ಬಿಟ್ವು. ಇದು ಇದು ಸುಳ್ಳೈತಿ, ಮನೆಗೆ ಹೋಗಿಲ್ಲ, ಸುಮ್ ಸುಮ್ಮನೆ ಏನೇನೋ ಈ ವಿನಾಕಾರಣ ಇದೇನೇನೋ ಶುರು ಮಾಡ್ಕೊಂಡು. ಘಟನೆಯ ಉದ್ದೇಶ ಅದು ನಮ್ಮ ಅಹಿಂದ ವರ್ಗದ ಜನ ಆ ಕಡೆ ಈ ಕಡೆ ಹರಿದು ಹಂಚ್ಕೊಂಡು ಹೋಗಿದ್ರು. ಅವ್ರನ್ನೆಲ್ಲ ನಾವು ಒಟ್ಟುಗೂಡಿಸ್ಬೇಕು, ಒಕ್ಕಟ್ಟಾಗಬೇಕು. ಒಂದೇ ಕೈಯಿಂದ ಚಪ್ಪಾಳೆ ಆಗೋದಿಲ್ಲ, ಒಂದೇ ಕೈಯಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸಂಘಟನೆ ಮೂಲಕ ನಮ್ಮ ಜನರು ಒಕ್ಕಟ್ಟು ಮಾಡಿದ್ರೆ ನಾವು ಮುಂದಿನ ದಿನದೊಳಗೆ ನಮಗೇನು ಈಗ ಇನ್ನೊಂದು ಹೇಳ್ಬೇಕಂತಂದ್ರೆ ಸುಮಾರು ವರ್ಷಗಳ ಹಿಂದೆ ಅಹಿಂದ ವರ್ಗದ ನಾಯಕರಾಗಿ ಸನ್ಮಾನ್ಯ ದಿವಂಗತ ಡಿ ಕೆ ನಾಯ್ಕರ್ ಅವರು ಹೊರಹೊಮ್ಮಿದ್ರು. ಅವರಿಗೆ ನಾಲ್ಕು ಸಲ ಈ ಕ್ಷೇತ್ರದೊಳಗೆ ಪ್ರತಿನಿಧಿಸಲಿಕ್ಕೆ ಅವಕಾಶ ಆಗಿತ್ತು. ನಾಲ್ಕು ಸಲ ಅವ್ರನ್ನ ಗೆಲ್ಲಿಸಿದ್ವಿ. ನಂತರ ಕಾರಣಾಂತರದಿಂದ ಬೇರೆ ಬೇರೆ ಅವರು we are L ಅವರು ವಿಜಯಾನಂದ ಸಂಕೇಶ್ವರ ಅವರು ಗೆದ್ದರು. ಅವರು ಬಿಟ್ಟು ಬೇರೆ ಪಕ್ಷ ಮಾಡ್ಕೊಂಡು ಹೋದಾಗ ಅನಿವಾರ್ಯ ಆಕಸ್ಮಿಕವಾಗಿ ಪ್ರಹ್ಲಾದ್ ಜೋಶಿ ಅವರು ಬಂದರು. ಅವರು ಕೂಡ ನಾಲ್ಕು ಸಲ ಇಲ್ಲಿ ಗೆದ್ದಿದ್ದಾರೆ. ಅವರಿಂದ ಅಂತ ಏನು ಅಭಿವೃದ್ಧಿ ಕೆಲಸಗಳು ಏನೂ ಆಗಲಿಲ್ಲ. ನಾವು ಈ ಸಾಮಾಜಿಕ ಜಾಲತಾಣ ಮತ್ತು ಈ ಟಿ ವಿನಲ್ಲಿ ನೋಡ್ತಾ ಇರುವ ವಿಷಯಗಳನ್ನು ಗಮನಿಸಿದರೆ ಅವರು ಬರೇ ಪರದೆ ಹಿಂದೆ ಇದ್ಕೊಂಡು ಜನರನ್ನು ಯಾರ್ಯಾರನ್ನ ಲಿಂಗಾಯತರನ್ನ ಮೂಲಿಗೆ ತಳ್ಳೋದು, ಅವ್ರನ್ನ ಹಿಂದೆ ತಳ್ಳೋದು, ಸ್ವಲ್ಪ ಇವನ್ನೆಲ್ಲ ಏನೇನೋ ಮಾಡ್ಕೊಂಡು ಬಂದರು. ಪರದೆ ಭಾಳ ಚಾಣಾಕ್ಷರು, ಪರದೆ ಮುಂದೆ ಬರುವಂಥ ಜನ ಅಲ್ಲ.
ನಮ್ಗೆ ಆಕಸ್ಮಿಕ ಈ ನಮ್ಮ ಅಹಿಂದ ವರ್ಗದ ಯುವ ನಾಯಕ ವಿನೋದ್ ಅಸೂಟಿ ಅವರಿಗೆ ನಮ್ಗೆ ಟಿಕೆಟ್ ಸಿಕ್ಕೈತಿ. ಸಿಕ್ಕ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ನಮ್ಮ ಅಹಿಂದ ಮತಗಳನ್ನೆಲ್ಲ ಈಗಾಗಲೇ ನಾವು ರಾಜ್ಯಾದ್ಯಂತ ಸಂಘಟನೆ ಮಾಡಿದ್ದೇವೆ. ಎಲ್ಲ ಜಿಲ್ಲಾ ಪದಾಧಿಕ ಅಧ್ಯಕ್ಷರು ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಿದ್ದೇವೆ. ತಾಲೂಕಾ ಅಧ್ಯಕ್ಷರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ. ಆಮೇಲೆ ಮಹಿಳಾ ಅಧ್ಯಕ್ಷರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ. ಸಾಮಾಜಿಕ ಜಾಲತಾಣಗಳನ್ನು ಮಾಡ್ಕೊಂಡಿದ್ದೀವಿ. ಸಂಘಟನೆಗೆ ಏನು ಬೇಕು ಎಲ್ಲವನ್ನು ಮಾಡ್ಕೊಂಡು ನಾವು ಗಟ್ಟಿಮುಟ್ಟಾದ ಸಂಘಟನೆಯನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಈ ಸಂಘಟನೆಯ ಮೂಲಕ ವಿನೋದ್ ಅಸೂಟಿ ಅವ್ರನ್ನ ನಾವು ಗೆಲ್ಲಿಸ್ತೇವೆ. ನಮ್ಮ ಮುಖ್ಯ ಟಾರ್ಗೆಟ್ ಏನಂತಂದ್ರೆ ನಾಲ್ಕು ಸಲ ಗೆದ್ದಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು. ಯಾಕಂದ್ರೆ ನಮ್ಮ ಕ್ಷೇತ್ರದ ವೈವಿಧ್ಯತೆ ಇನ್ನೊಂದೈತಿ, ಏನಂತಂದ್ರೆ ನಾಲ್ಕು ಸಲದ ಮೇಲೆ ಯಾರೂ ಇಲ್ಲಿ ಗೆದ್ದಿಲ್ಲ. ಇದು ನಾಲ್ಕನೇ ಸಲ ಅವ್ರದ್ದು ಅವಧಿ ಮುಗೀತು ಅಂತ ನಮ್ಮ ಅನಿಸಿಕೆ. ನಿಸ್ಸಂಶಯ ವಿನೋದ್ ಅಸೂಟಿ ಅವರು ಗೆದ್ದೇ ಗೆಲ್ತಾರೆ.
ಯಾಕೆ ವಿನೋದ್ ಅಸೂಟಿ ಗೆಲ್ತಾರೆ? ಈ ಸಂಘಟನೆಗೆ ಅವರಿಗೆ ನೆಂಟೇನು?
ಸಂಘಟನೆಗೂ ಅವ್ರಿಗೂ ನಂಟು ಏನೂ ಇಲ್ಲ. ನಮ್ದು ಅಹಿಂದ ಸಂಘಟನೆಯನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅವರು ಒಬ್ಬ ಅಹಿಂದ ವರ್ಗಕ್ಕೆ ಸೇರಿರ್ತಕ್ಕಂಥ ಯುವ ನಾಯಕ. ನಮ್ಮ ಸಂಘಟನೆ ಒಟ್ಟುಗೂಡಿಸಿದೇವಿ, ಸಂಘಟನೆ ಮಾಡ್ಬೇಕು ಅಂತೇಳಿ. ಉದ್ದೇಶ ಏನು ಅಂತಂದ್ರೆ ನಮ್ದು Ahind second line leader production factory. Ahinda ಸಂಘಟನೆಯಲ್ಲಿ ಅಹಿಂದ ಎರಡನೇ ಹಂತದ ನಾಯಕರನ್ನ ಬೆಳೆಸುವಂತ ಕಾರ್ಖಾನೆಯನ್ನ ನಾವು ಆರಂಭ ಮಾಡಿದ್ದೀವಿ. ಇದ್ರೊಳಗ ಅಹಿಂದ ಎರಡನೇ ಹಂತದ ನಾಯಕರನ್ನ ಬೆಳೆಸಬೇಕು, ಇದಕ್ಕೊಂದು ಭದ್ರ ಬುನಾದಿನ ಹಾಕಬೇಕು, ಮುಂದಿನ ದಿನಗಳೊಳಗೆ ಇದು ಹೆಮ್ಮರವಾಗಿ ಬೆಳಿಬೇಕು. ಈಗ ಸದ್ಯ ಕರ್ನಾಟಕ ರಾಜ್ಯದಲ್ಲಿ ಐತಿ, ಕರ್ನಾಟಕ ರಾಜ್ಯ ಅಲ್ಲದೆ ದೇಶಾದ್ಯಂತ ಇದು ಹೆಮ್ಮರವಾಗಿ ಅಹಿಂದ ಸಂಘಟನೆ ಬೆಳಿಬೇಕು ಅನ್ನೋ ಒಂದು ಉದ್ದೇಶವನ್ನು ನಾವು ಕೂಡ ಹೊಂದಿದ್ದೀವಿ.
ಸರಿ ಸರ್, ಈ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ವಿನೋದ್ ಅಸೂಟಿ ವರ್ಸಸ್ ಜೋಶಿ ಅಂತ ಇತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಬಿ ಪಾಟೀಲ್ ರೋಣ ಮೂಲದವರು ಸ್ಪರ್ಧೆ ಮಾಡಿದರು. ಅವಾಗೂ ಕೂಡ ಅವರು ಪರಾಭವಗೊಂಡ್ರು ಎರಡ್ ಸಾವಿರದ ನಾಲ್ಕರಲ್ಲಿ. ಅಲ್ಲಿಂದ ಎರಡ್ ಸಾವಿರದ ಒಂಬತ್ತರಲ್ಲಿ ಶಿಗ್ಗಾವಿ ಮೂಲದ ಹಾವೇರಿ ದಕ್ಷಿಣ ಭಾಗ, ಧಾರವಾಡ ಜಿಲ್ಲೆಯ ದಕ್ಷಿಣ ಭಾಗದ ಸಂಸದರಾಗಿರ್ತಕ್ಕಂಥ ಮಾನ್ಯ ಮಂಜುನಾಥ್ ಕುನ್ನೂರ್ ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಪರ್ಧೆ ಮಾಡಿದ್ರು, ಅವರು ಕೂಡ ಪರಾಭವಗೊಂಡ್ರು. ನಂತರ ಇಲ್ಲಿ ಬಂದಿದ್ದು ಎರಡ್ ಸಾವಿರದ ಒಂಬ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಲಿಂಗಾಯತ ಸಮಾಜದವರಾಗಿರ್ತಕ್ಕಂಥ ಮಾನ್ಯ ವಿನಾಯಕ್ ಕುಲಕರ್ಣಿ ಅವರು ಕೂಡ ಸ್ಪರ್ಧೆ ಮಾಡಿದ್ರು, ಅವರು ಕೂಡ ಪರಾಭವಗೊಂಡ್ರು. ಪರಾಭವಗೊಳ್ಳುತ್ತಾ ಗೊಳ್ಳುತ್ತಾ ಇಲ್ಲಿಯವರೆಗೆ ಸೋಲ್ತಾ ಬಂದರು. ಡಿ ಕೆ ನಾಯ್ಕರ್ ಸೋತ್ರು. ಆದ್ರೆ ಈ ಯುವಕ ಎರಡ್ ಸಾವಿರದ ಹದಿನೆಂಟರಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರದಿಂದ ಗೆಲ್ಲಲಿಕ್ಕೆ ಆಗಲಿಲ್ಲ. ಅದು ಕಾಂಗ್ರೆಸ್ ಪಕ್ಷ ಅಲ್ಲಿ ಮೂರನೇ ಸ್ಥಾನಕ್ಕೆ ಬಂತು.
ಮೂರನೇ ಸ್ಥಾನಕ್ಕೆ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ಹೆಂಗೆ ಗೆಲ್ಲಬಹುದು ಸರ್? ಲೋಕಸಭೆ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರ, ಇಲ್ಲಿ ಎಂಟರಲ್ಲಿ ನಾಲ್ಕು ನಾಲ್ಕು ಪ್ಲಸ್ ಪ್ಲಸ್ ಆಗಿದೆ. ನಾಲ್ಕು ಕಾಂಗ್ರೆಸ್ ಇದೆ, ನಾಲ್ಕು ಕಾಂಗ್ರೆಸ್ಗೆ ಮೈನಸ್ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ ನಾಲ್ಕು ಪ್ಲಸ್ ಇದೆ, ಭಾರತೀಯ ಜನತಾ ಪಕ್ಷಕ್ಕೆ ನಾಲ್ಕು ಮೈನಸ್ ಇದೆ. ವಿನೋದ್ ಅಸೂಟಿ ಹೆಂಗೆ ಗೆಲ್ಲಬಹುದು? ಮೂವತ್ತೆರಡು ಮೂವತ್ಮೂರು ವಯಸ್ಸಿನ ಹುಡುಗ, ಏನು ತಿಳುವಳಿಕೆ ಇಲ್ಲ. ಐದು ವರ್ಷ ಹತ್ತು ವರ್ಷ ಹಿಂದಗಡೆ ನೋಡಿದ್ರೆ ಅವಾಗ ರಾಜಕಾರಣ ಗೊತ್ತಿರಲಿಲ್ಲ. ಈಗಿನ ರಾಜಕಾರಣಕ್ಕೂ ಅವರಿಗೆ ಹಾಕುದು ಯಾಕೆ?
ಈ ಹಿಂದೆ ಅವರು ಧಾರವಾಡ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಗುರುತಿಸ್ಕೊಂಡ್ರು, ಸೇವಾನೂ ಮಾಡಿದರು, ಅಭಿವೃದ್ಧಿ ಕೆಲಸಗಳನ್ನು ಅವರಿಗೆ ಸಾಧ್ಯದಷ್ಟು ಮಟ್ಟಿಗೆ ಮಾಡ್ಕೊಂಡು ಬಂದಿದ್ದಾರೆ. ಈಗ ನೀವು ಹೇಳಿದಂಗೆ ನಾಲ್ಕು ಜನ ನಮ್ಮ ಶಾಸಕರಿದ್ದಾರೆ ಒಂದು. ಎರಡನೇದ್ದು ನಮ್ಮ ಅಹಿಂದ ಸಂಘಟನೆ ಪ್ರಬಲವಾಗಿ ನಾಲ್ಕು ಕಾಂಗ್ರೆಸ್ ಶಾಸಕರಿದ್ದಾರೆ.
ಜನತಾ ಪಕ್ಷ ಸರ್.
ಮತ್ತು ಜೊತೆಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಸವಣ್ಣನವರ ಆಶಯದಂತೆ ಎಲ್ಲರಿಗೂ ಸರ್ವ ಜನಾಂಗದ ಶಾಂತಿಯ ತೋಟ ಅನಿಸ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಎಲ್ಲ ಸರ್ವ ಜನಾಂಗದವರನ್ನು ಸಮನಾಗಿ ಕಾಣ್ತಿರ್ತಕ್ಕಂಥ ಸಿದ್ದರಾಮಯ್ಯನವರು ಆ ಗ್ಯಾರಂಟಿಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್ ಆಗುವಂಥದ್ದು.
ಸರಿ ಸರ್, ಈ ಸಂಘಟನೆ ಏನು ಒಂದನೇ ತಾರೀಕು ಜನವರಿ ತಿಂಗಳಲ್ಲಿ ಏನು ನೋಂದಣಿ ಆಯಿತು, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಈ ಸಂಘಟನೆಯಲ್ಲಿ ಕಾಂಗ್ರೆಸ್ ಪಕ್ಷದವರಿದ್ದಾರೆ, ಜೆ ಡಿ ಎಸ್ ಪಕ್ಷದವರಿದ್ದಾರೆ, ಭಾರತೀಯ ಜನತಾ ಪಕ್ಷದವರಿದ್ದಾರೆ, ಅಥವಾ ಅವರು ವೈಯಕ್ತಿಕ ವೈಯಕ್ತಿಕವಾಗಿರ್ತಕ್ಕಂಥ ಅವ್ರ ಪಕ್ಷಗಳು. ಆದ್ರೆ ಈ ಸಂಘಟನೆ ಮೂಲತವಾಗಿ ಹೆಸರಿದ್ದದ್ದು ಮಾಜಿ ಮುಖ್ಯ ಹಾಲಿ ಮುಖ್ಯಮಂತ್ರಿಯವರು ಇಟ್ಟಿರ್ತಕ್ಕಂಥ ಒಂದು ಹೆಸರು ಅಹಿಂದ ಸಂಘಟನೆ. ಈ ಸಂಘಟನೆ ಧಾರವಾಡ ಲೋಕಸಭಾ ಕ್ಷೇತ್ರ ಮತ್ತು ಕರ್ನಾಟಕದಲ್ಲಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲಿಸುವುದಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುತ್ತೇವೆ ಅಂತ ತಾವೇನು ಅನ್ಕೊಂಡ್ರಿ? ಇನ್ನೂವರೆಗೆ ನೀವು ಯಾವುದೇ ಮಾಧ್ಯಮದಲ್ಲಿ ಕ್ಲಾರಿಫೈನೇ ಕೊಡ್ಲಿಲ್ಲ ಸರ್. ಯಾಕೆ ಇನ್ನೂವರೆಗೆ ಯಾಕೆ ತಟಸ್ಥವಾಗಿದ್ದೀರಿ? ಹನ್ನೆರಡನೇ ತಾರೀಕಿಗೆ ನಾಮಿನೇಷನ್ ಫೈಲ್ ಇದೆ, ಹತ್ತೊಂಬತ್ತಕ್ಕೆ ನಾಮಿನೇಷನ್ ಕೊನೆಯ ದಿನಾಂಕ ಇದೆ ಧಾರವಾಡ ಜಿಲ್ಲೆಯಲ್ಲಿ ಹೇಳ್ತಾ ಇದ್ದೇನೆ ನಾನು. ನಂತರ ಇಪ್ಪತ್ತೆರಡಕ್ಕೆ ರಿಟರ್ನ್ ಇದೆ, ಏಳನೇ ತಾರೀಕಿಗೆ ಮತದಾನ ಇದೆ. ಇನ್ನು ಮತದಾನ ಮುಗಿದ್ಮೇಲೆ ಅನೌನ್ಸ್ಮೆಂಟ್ ಮಾಡ್ತೀರಾ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಿದ್ದೇವೆ ಅಂತೇಳಿ?
ಇಲ್ಲ ಸರ್, ಈಗ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ದಿನದಂದು ನಾವು ರಾಜ್ಯ ಅಹಿಂದ ಸಂಘಟನೆಯ ಕಾರ್ಯಕಾರಿ ಸಮಿತಿ ಸಭೆಯನ್ನ ನಾವು ಕರೆದಿದ್ದೇವೆ. ಸಭೆಯಲ್ಲಿ ಚರ್ಚೆ ಮಾಡಿ ಈ ಧಾರವಾಡ ಕ್ಷೇತ್ರ ಒಂದೇ ಅಲ್ಲ, ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಬೆಂಬಲಿಸುವ ಬಗ್ಗೆ ಚರ್ಚಿಸಿ ಆ ಸಭೆಯ ನಂತರ ನಾವು ವಿಷಯವನ್ನ ತಿಳಿಸ್ತೇವೆ,
ಅಂದ್ರೆ ಯಾವ ಪಕ್ಷಕ್ಕೆ ಬೆಂಬಲಿಸ್ತೀವಿ ಅಂತೇಳಿ, ವೈಯಕ್ತಿಕವಾಗಿ ಯಾವ ಪಕ್ಷಕ್ಕೆ ತಾವು ಬೆಂಬಲಿಸಬಹುದು?
ಬೆಂಬಲಿಸ್ತೇವೆ ಅಂತ. ವೈಯಕ್ತಿಕವಾಗಿ ನಾವೀಗ ಅಹಿಂದ ವರ್ಗದ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ಧಾರವಾಡ ಕ್ಷೇತ್ರದ ಒಂದು ವಿನೋದ್ ಅಸೂಟಿ. ಅದೇ ನನ್ನ ವೈಯಕ್ತಿಕವಾಗಿ ಹೇಳುವಂಥ ವಿಚಾರ ಏನಂತಂದ್ರೆ, ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ನಮ್ಮ ಅಹಿಂದ ರಾಜ್ಯ ಮಹಿಳಾ ಅಧ್ಯಕ್ಷರು, ಮತ್ತು ನಮ್ಮ ಬಿಜಾಪುರದಲ್ಲಿ ರಾಜು ಅಲ್ಗೂರ್ ಅಂತೇಳಿ ಅವರು ಅಹಿಂದ ವರ್ಗದ ರಾಜ್ಯ ಉಪಾಧ್ಯಕ್ಷರು ಅವರು ಕೂಡ. ಆಮೇಲೆ ನಮ್ಮ ವಿನೋದ್ ಅಸೂಟಿ ಅವರು ಧಾರವಾಡ ಲೋಕಸಭಾ ಚುನಾವಣೆಗೆ ಅವರಿಗೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಸಿಕ್ಕಿರುವಂಥದ್ದು. ಈಗ ಸದ್ಯ ನನ್ನ ವೈಯಕ್ತಿಕ ಅಭಿಪ್ರಾಯ ಈ ಮೂರು ಜನರಿಗೆ ಬೆಂಬಲಿಸಬೇಕು ಅಂತ ನನ್ನ ವೈಯಕ್ತಿಕ ವಿಚಾರ ಇದೆ. ನಂತರ ಈ ರಾಜ್ಯಾದ್ಯಂತ ಇಪ್ಪತ್ತೆಂಟು ಮತಕ್ಷೇತ್ರಗಳಲ್ಲಿ ಯಾರ್ಯಾರಿಗೆ ನಾವು ಬೆಂಬಲ ಮಾಡಬೇಕು ಅನ್ನೋದನ್ನು ಬರುವ ಏಪ್ರಿಲ್ ಹದಿನಾಲ್ಕನೇ ತಾರೀಕು ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿ ಆಮೇಲೆ ನಾವು ಅದನ್ನು ಹೇಳ್ತೀವಿ.
ಸರಿ ಸರ್, ತಾವು ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ದಿನ ಈ ಘೋಷಣೆ ಮಾಡುತ್ತೀವಿ ಅಂತ ತಾವು ಏನು ನಿರ್ಧಾರ ಇಟ್ಕೊಂಡ್ರಿ, ಒಳ್ಳೆಯ ನಿರ್ಧಾರ ಆಯ್ತು, ನಿಮಗೂ ಯಶಸ್ವಿ ಆಗಲಿ. ಇದರ ಜೊತೆಯಲ್ಲಿ ಕೂಡ ವಿನೋದ್ ಅಸೂಟಿ ಅವರಿಗೆ ಮತ್ತು ಕೆಲವೊಂದಿಷ್ಟು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬಿ ಫಾರ್ಮ್ ಸಲ್ಲಿಕೆ ಆಗಿದೆ ಕಾಂಗ್ರೆಸ್ ಪಕ್ಷದಿಂದ. ದಿಂಗಾಲೇಶ್ವರ ಅವರು ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಉಲ್ಟಾ ಪಲ್ಟಾ ಆದ್ರೆ ನಿಮ್ಮ ಸಂಘಟನೆಯ ಬಲ ಯಾವ ಕಡೆ ಹೋಗಬಹುದು? ದಿಂಗಾಲೇಶ್ವರ ಕಡೆ ಬರುತ್ತಾ ಅಥವಾ ಜೋಶಿಯವರ ಕಡೆ ಹೋಗುತ್ತಾ ಅಥವಾ ಅಸೂಟಿ ಅವರು ನ್ಯೂಟ್ರಲ್ ಆಗಿ ಉಳಿತಾರ?
ಇಲ್ಲ, ಅಸೂಟಿ ಅವ್ರು ನ್ಯೂಟ್ರಲ್ ಆಗಿ ಏನು ಉಳಿಯೋದಿಲ್ಲ, ಅಸೂಟಿ ಅವ್ರ ಕಡೆನೇ. ಈಗ ನಾವು ನೀವು ಕೇಳಿದ ಪ್ರಶ್ನೆಗೆ ಬಿ ಫಾರ್ಮ್ ಬದಲಾವಣೆ ಆಗಲಿ ಸಿ ಫಾರ್ಮ್ ಆಗಲಿ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಕೊಟ್ಟರೆ ನಾವು ಮುಂದಿನ ದಿನದೊಳಗೆ ನಾವು ಮತ್ತೆ ಕಾರ್ಯಕಾರಿ ಸಮಿತಿಯನ್ನು ಕರೆದು ಚರ್ಚಿಸಿ ನಾವು ಸುದ್ದಿಗೋಷ್ಠಿ ಕರೆದು ಆ ವಿಚಾರವನ್ನು ತಮ್ಮ ಮಧ್ಯದ ಮಟ್ಟಿಗೆ ವಿನೋದ ಅಸೂಟಿ ಅವರಿಗೆ ನಮ್ಮ ಅಹಿಂದ ವರ್ಗದ ಬೆಂಬಲ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಎಂಟು ವಿಧಾನಸಭಾ ಕ್ಷೇತ್ರ, ಅದರಲ್ಲಿ ಡಿವೈಡೇಷನ್ ಆದ್ರೆ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಎಷ್ಟು ಬಲ ತುಂಬಬಹುದು, ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಸಪೋರ್ಟ್ ಆಗ್ಬೋದು, ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಮೈನಸ್ ಆಗ್ಬೋದು, ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಮೈನಸ್ ಆಗಬಹುದು? ದಿಂಗಾಲೇಶ್ವರ್ ಅವರು ಸ್ಪರ್ಧೆ ಮಾಡ್ತಾರ ಮಾಡೋದಿಲ್ವೋ? ಮಾಡಿದ್ರೆ ಎಷ್ಟು ಯಾರ್ಯಾರಿಗೆ ಮೈನಸ್ ಆಗುತ್ತೆ, ಯಾರ್ಯಾರಿಗೆ ಪ್ಲಸ್ ಆಗುತ್ತೆ?
ಬಹುಶಃ ನನ್ನ ಅನಿಸಿಕೆ ಪ್ರಕಾರ ದಿಂಗಾಲೇಶ್ವರ ಸ್ವಾಮಿಗಳು ಸ್ಪರ್ಧೆ ಮಾಡ್ತಾರಾ ಅಂತ ನನಗೆ ಅನಿಸ್ತೈತಿ. ದಿಂಗಾಲೇಶ್ವರ ಸ್ವಾಮಿಗಳು ಸ್ಪರ್ಧೆ ಮಾಡಿದ್ರೆ ವಿನೋದ್ ಅಸೂಟಿ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಜೋಶಿ ಅವರಿಗೆ ಮೈನಸ್ ಆಗುತ್ತೆ. ಬಿ ಜೆ ಪಿಗೆ ಹೋಗ್ತಕ್ಕಂಥ ಮತಗಳೆಲ್ಲ ಲಿಂಗಾಯತ್ ಮತಗಳು, ಮತ್ತು ಲಿಂಗಾಯತ್ ಸ್ವಾಮಿಗಳ ಅವ್ರ ವಿರುದ್ಧ ಸ್ಪರ್ಧೆ ಮಾಡೋದ್ರಿಂದ ಲಿಂಗಾಯತ್ ಮತಗಳೆಲ್ಲ ಅನಿವಾರ್ಯ ಸ್ವಾಮೀಜಿಯವ್ರನ್ನ ಬೆಂಬಲಿಸ್ತಾರ ಅಂತ ನನ್ನ ಅನಿಸಿಕೆ.
ಲಿಂಗಾಯತರ ಬಣದಿಂದ ಸ್ವಾಮೀಜಿಯವರಿಗೆ ಮತ್ತೆ ಅವಕಾಶ ಮಾಡಿಕೊಟ್ರೆ, ಮತ್ತೆ ಅನ್ನೋದಕ್ಕಿಂತ ಅಸೂಟಿಯವರು ಸಿಕ್ಕಿದ ಅವಕಾಶ ಸ್ವಾಮೀಜಿಯವರಿಗೆ ಅವಕಾಶ ಮಾಡಿಕೊಟ್ರೆ ಅಸೂಟಿಯವರು ಏನಾಗಬಹುದು? ರಾಜಕೀಯ ಜೀವನದಿಂದ ನಿವೃತ್ತಿ ಪಡೀತಾರ, ನೋಟಲ್ ಉಳಿತಾರ, ಅಥವಾ ಸ್ವಾಮೀಜಿಯವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತದ ಹಾಗೆ ಅವರು ಸ್ವತಂತ್ರವಾಗಿ ನಿಲ್ತಾರ, ಅಥವಾ ಅಹಿಂದ ರಾಮಯ್ಯ ಅವರ ಸಂಘಟನೆ ಈ ಸಂಘಟನೆ ಆ ವಿನೋದ್ ಅಸೂಟಿಯವರಿಗೆ ಬೆಂಬಲಿಸಬಹುದಾ?
ಇಲ್ಲ, ನಾವು ಬೆಂಬಲಿಸೋದಿಲ್ಲ.
ಯಾರಿಗೆ?
ವಿನೋದ್ ಅಸೂಟಿ ಅವರಿಗೆ ಬೆಂಬಲಿಸೋದಿಲ್ಲ.
ಯಾಕೆ ಅಸೂಟಿಯವರಿಗೆ ಬೆಂಬಲಿಸೋದಿಲ್ಲ? ಯಾಕಂದ್ರೆ ಇವಾಗಲೇ ತಾವು ಹೇಳಿದ್ರಿ ನಮ್ಮ ಜ ನಮ್ಮ ಅಹಿಂದದಲ್ಲಿ ಬರುವವರು ಅಂತ ಹೇಳಿದ್ರಿ.
ಹೇಳಿದ್ವಿ. ಈಗ ಪಕ್ಷ ಆ ಥರ ತೀರ್ಮಾನ ತೆಗೆದುಕೊಂಡಾಗ ಮತ್ತದು
ಫಸ್ಟಿಗೆ ಪಕ್ಷ ತೀರ್ಮಾನ ತೆಗೆದುಕೊಂಡು ಬಿಫಾರ್ಮ್ ಕೊಟ್ಟಿತ್ತಲ್ಲ, ನಂತರ ಸಿ ಫಾರ್ಮ್ ಕೊಟ್ರೆ ಮನ್ಸಿಗೆ ಬೇಜಾರು ಆಗೋದಿಲ್ವಾ ಅವಾಗ?
ಹ್ಮ್ ಆಗ್ತೈತಿ ಆಗ್ತೈತಿ ಈಗ ಬಹುಶಃ ಆಗೋದಿಲ್ಲ, ಬದಲಾವಣೆ ಆಗೋದಿಲ್ಲ ಆಗೋದಿಲ್ಲ.
ಮತ್ತೆ ನೀವು ಸಂಘಟನೆ ಬದಲಾವಣೆ ಆಗೋದಿಲ್ಲಲ್ಲ. ಸರಿ, ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಎಂಟು ವಿಧಾನಸಭಾ ಕ್ಷೇತ್ರದ ಮತ್ತು ಕರ್ನಾಟಕ ರಾಜ್ಯದ ಅಹಿಂದ ಸಂಘಟನೆಯ ಮುಖಾಂತರದಿಂದ ಈ ಚುನಾವಣೆ ಬಗ್ಗೆ ಎಲ್ಲಾ ಮತದಾರರಿಗೆ ಏನ್ ಹೇಳಿಕೆ ಇಷ್ಟಪಡ್ತಾ ಇದ್ದಾರೆ ಸರ್?
ರಾಜ್ಯದ ಎಲ್ಲ ಮತದಾರರಿಗೆ ಮತದಾರರಿಗೆ ಕೈ ಮುಗಿದು ವಿನಂತಿ ಮಾಡಿಕೊಳ್ತೇನೆ. ಈಗ ನಮ್ಮ ಈ ಧಾರವಾಡ ಕ್ಷೇತ್ರದಲ್ಲಿ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿನೋದ್ ಅಸೂಟಿಯವರ ಟಿಕೆಟ್ ಯಾವ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ. ಅವ್ರದ್ದು ಖಚಿತ, ಅವರೇ ಅಭ್ಯರ್ಥಿಯಾಗಿ ಮುಂದುವರಿತಾರೆ. ದಯಮಾಡಿ ತಾವೆಲ್ಲ ಅವರಿಗೆ ಮತ ಹಾಕಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ನಾ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ. ಈ ಇದು ನಮ್ಮ ಒಕ್ಕೂಟದ ಬೆಂಬಲನೂ ಕೂಡ ಅವ್ರಿಗಿದೆ. ನಮ್ಮ ಒಕ್ಕೂಟದ ಅಧ್ಯಕ್ಷರು, ಉಪಾಧ್ಯಕ್ಷರಾದ ನಮ್ಮ ಮೇಷಣ್ಣವರು, ಪ್ರಧಾನ ಕಾರ್ಯದರ್ಶಿಯಾದ ಬಿರ್ಲಿ ಪೂಜಾರ್ ಅವರು, ಸಂಘಟನಾ ಕಾರ್ಯದರ್ಶಿಯಾದ ಮಾಲ್ತೇಶ್ ಬಣಕಾರ್ ಅವರು, ಮತ್ತು ರೇಣುಕಾ ಇಬ್ರಾಹಿಂಪುರ್ ಅವರು, ಶರೀಫ್ ಬಗಡಗೇರಿ ಅವರು, ಮೈನುದ್ದೀನ್ ಕಾಶಿಮ್ನವರವರು, ಮತ್ತು ನಮ್ಮ ಕೃಷ್ಣಪ್ಪ ಅವರು, ಎಲ್ಲರೂ ಸೇರಿ ನಾವು ಈ ಇವ್ರಿಗೆ ಬೆಂಬಲ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇವೆ. ಮುಂದಿನ ದಿನಗಳೊಳಗೆ ಮತ್ತು ಸಿದ್ದರಾಮಯ್ಯವರ ಕನಸು ನನಸಾಗಿದೆ. ಸಿದ್ದರಾಮಯ್ಯ ಅವರಿಗೂ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೂ ನಾವು ಸಂಘಟನೆ ಬೆಂಬಲವಾಗಿ ನಿಂತಿದೆ. ಅದರ ಪ್ರಕಾರ ನಾನು ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮದವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಎರಡು ಮಾತುಗಳನ್ನ ನಾನು ಇಲ್ಲಿ ಮುಗಿಸ್ತೇನೆ. ಜೈ ಹಿಂದ್.
ವೀಕ್ಷಕರೇ, ಗಮನಿಸಿದಲ್ಲ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಅಹಿಂದ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸಿ ಎಂ ಕರಡಿಕೊಪ್ಪ ಅವರ ವಿಚಾರಗಳನ್ನು, ಸಂಘಟನೆ ಬಲ, ಕನಸಿನ ಯೋಜನೆ, ಕನಸು ನನಸಾಗಿರ್ತಕ್ಕಂಥ ಇದು ಸಿದ್ದರಾಮಯ್ಯನವರ ಕನಸು, ಸಿದ್ದರಾಮಯ್ಯರ ನನಸಾಗಿದೆ. ಆ ನನಸಿಗೆ ಪಾತ್ರವಾಗಿರ್ತಕ್ಕಂಥ ಇವೆಲ್ಲ ಪದಾಧಿಕಾರಿಗಳು, ರಾಜ್ಯ ಅಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರ ಜೊತೆಯಲ್ಲಿ ಕೂಡ ಈ ಸಂಘಟನೆಯನ್ನು ನಾವು ಯಶಸ್ವಿಗೊಳಿಸಿದ್ದೇವೆ. ಅತಿ ಶೀಘ್ರದಲ್ಲೇ ಯಾವುದೇ ಟಿಕೆಟ್ ಬದಲಾವಣೆ ಆಗೋದಿಲ್ಲ. ಬದಲಾವಣೆ ಸಾಧ್ಯತೆ ಬಂದರೂ ಕೂಡ ಅದು ಮುಂದಿನ ದಿನಮಾನಗಳಲ್ಲಿ ಕಾದು ನೋಡಬೇಕಾಗಿದೆ. ಈ ಬದಲಾವಣೆಗೆ ಪಾತ್ರ ನಮ್ಮದು ಅಲ್ಲ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಹೈಕಮಾಂಡ್ನಲ್ಲಿ ನಮ್ಮ ಬೆಂಬಲ ಸಿದ್ದರಾಮಯ್ಯ ಅವರ ಕಡೆ, ನಮ್ಮ ಬೆಂಬಲ ಅಹಿಂದ ಅವರ ಕಡೆ ಇರುವಂತ ವಿಚಾರದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.